Hi friends, welcome back to our channel. ಎಲ್ಲರೂ ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತೊಂದು ನ್ಯಾಚುರಲ್ ಗ್ರೀನ್ ಟೀ ತೋರಿಸ್ತಾ ಇದ್ದೀನಿ. ನ್ಯಾಚುರಲ್ ಕಷಾಯ ಅಂದ್ರೂ ತಪ್ಪಿಲ್ಲ, ಇದು ತುಂಬಾ ಯೂಸ್ಫುಲ್ ಆಗಿದೆ ಕಷಾಯ. ಮಾರ್ನಿಂಗು ಮತ್ತು ಈವ್ನಿಂಗ್ ಕುಡಿಬೋದು. ಈ ವಿಂಟರ್ ಸೀಸನ್ನಲ್ಲಿ ಶೀ ಕೆಮ್ಮು ಮತ್ತು ನೆಗಡಿ ಇದ್ದವರು ಕೂಡ ಇದನ್ನು ಯೂಸ್ ಮಾಡ್ಬೋದು ಈ ಕಷಾಯನ. ಮತ್ತು ನನಗೇನಪ್ಪ ಅಂದರೆ ಸ್ವಲ್ಪ ಅಲರ್ಜಿ ಪ್ರಾಬ್ಲಮ್ ಇದೆ. ಈ ವಿಂಟರ್ ಸೀಸನಲ್ಲಿ ನನಗೆ ಅಲರ್ಜಿ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಆಗೇನು ಮಾಡ್ತೀನಿ ನಾನು, ಸುಮ್ಮನೆ ಟ್ಯಾಬ್ಲೆಟ್ಸ್ ಎಲ್ಲ ಈಗಲೇ ತೊಗೋಬಾರ್ದು ಅಂತ ನಾನು ಸ್ವಲ್ಪ ಈ ರೀತಿ ನ್ಯಾಚುರಲ್ ಆಗಿರೋ ಒಂದು ಸ್ವಲ್ಪ ಗ್ರೀನ್ ಎಲೆಗಳನ್ನ ಯೂಸ್ ಮಾಡ್ಕೊಂಡೆ. ಅಮೃತ ಬಳ್ಳಿ ಆಗಿರ್ಬೋದು, ಪುದೀನ ಆಗಿರ್ಬೋದು, ನಾನು ಏನೇನು ಯೂಸ್ ಮಾಡಿದೆ ತೋರಿಸ್ತೀನಿ. ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಜವಾಗ್ಲೂ ಕೂಡ ಯಾವ ವೀಸಿಂಗು ಇರಲ್ಲ, ಯಾವ ಅಲರ್ಜಿನೂ ಇರಲ್ಲ. ತುಂಬ ಯೂಸ್ಫುಲ್ ಆಗಿದೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ ಫ್ರೆಂಡ್ಸ್. ಮೊದಲನೇದಾಗಿ ಅಮೃತ ಬಳ್ಳಿ ನೋಡಿ, ಈ ಅಮೃತ ಬಳ್ಳಿ ಎಲ್ಲ ಕಡೆ ಸಿಗುತ್ತೆ. ನಾನು ನೋಡಿ ತೋರಿಸ್ತಾ ಇದ್ದೀನಿ. ಇದು ಹಾರ್ಟ್ ಶೇಪಲ್ಲಿರುತ್ತೆ. ಈ ಅಮೃತ ಬಳ್ಳಿನ ಎರಡೇ ಎಲೆ ತೊಗೊತೀನಿ, ಬೇಕಿದ್ರೆ ನೀವು ಜಾಸ್ತಿ ಹಾಕೋಬೋದು. ಆಮೇಲೆ ನ್ಯಾಚುರಲ್ ಆಗಿ ಸಿಗುವಂಥ ಇದೆಲ್ಲ ನಮ್ಮ ಮನೆಯಿಂದನೇ ಇದೆ ಫ್ರೆಂಡ್ಸ್. ನೋಡಿ, ನಾನೇ ಬೆಳೆದಿರೋ ಪುದೀನ ಸೊಪ್ಪು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಒಂದೆರಡು ಎಲೆ ಪುದೀನ ಸೊಪ್ಪು, ಒಂದು ನಾಲ್ಕು ಎಲೆ ತುಳಸಿ ಮ ಇದನ್ನು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಇದೇ ಅಮೃತ ಬಳ್ಳಿ. ಇದೊಂದು ಎರಡು ಎಲೆ ಅಮೃತ ಬಳ್ಳಿ ತೊಗೊಂಡಿದ್ದೀನಿ. ಪುದೀನ ಸೊಪ್ಪು ತೊಗೊಂಡಿದ್ದೀನಿ ನೋಡಿ, ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಅದಾದಮೇಲೆ ತುಳಸಿ ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆ, ಮೆಣಸು, ಓಮ್ ಕಾಳಿದ್ರೆ ಅದನ್ನು ನೀವು ಹಾಕೋಬೋದು. ಸ್ವಲ್ಪ ಗೆಜ್ಬಿಟ್ಟು ಇಟ್ಟಿದ್ದೀನಿ. ಅದಾದಮೇಲೆ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಸಪ್ಪು ಸಪ್ಪೆ ಇದ್ದರೆ ಕುಡಿಯೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಒಂದು ಸ್ಪೂನ್ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಎರಡು ಇಂಚು ಶುಂಠಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಲೆಮನ್ ಇಟ್ಕೊಂಡಿದ್ದೀನಿ, ಇದು ಲಾಸ್ಟಿಗೆ ಹಾಕ್ಕೊತೀನಿ. ಆಮೇಲೆ ಒಂದು ಏಲಕ್ಕಿ, ಎರಡು ಲವಂಗ. ನೋಡಿ ಫ್ರೆಂಡ್ಸ್, ಇದು ನಾರ್ತ್ ಕಡೆ ಇರುತ್ತೆ, ಉತ್ತರ ಕರ್ನಾಟಕ ಸೈಡ್ ಇದನ್ನ ಚಹಾ ಎಲೆ ಅಂತಲೇ ಕರೀತಾರೆ. ಬಟ್ ಇದು ತುಂಬ ಯಾವ ರೀತಿ ಇರುತ್ತೆ ಅಂದರೆ ಸ್ಮೆಲ್ಲು, ಈ ನೀಲಗಿರಿ ಮರದ ಸ್ಮೆಲ್ ಬರುತ್ತಲ್ಲ ಆ ರೀತಿ ಇರುತ್ತೆ. ಇದನ್ನು ಮುರಿದ್ರೆ ಮತ್ತು ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ, ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅಮೃತಾಂಜನ್ ಥರ ಸ್ಮೆಲ್ ಬಂದ್ಬಿಡುತ್ತೆ ಇದು ಎಲೆ. ಇದಿಲ್ಲೇ ನಮ್ಮ ಪಕ್ಕದವ್ರು ಇದ್ದಾರೆ ನಾರ್ತವರು, ಅವ್ರು ಹಾಕ್ಕೊಂಡಿದ್ದಾರೆ. ನಾನು ಅವ್ರ ಹತ್ರ ಕಿತ್ಕೊಂಡು ಬಂದೆ. ನೆಕ್ಸ್ಟು ಗ್ಯಾಸ್ ಮೇಲೆ ನಾನು ಒಂದು ಸ್ಟೀಲ್ ಪಾತ್ರೆನ ಇಟ್ಟಿದ್ದೀನಿ. ಇದಕ್ಕೆ ಒಂದು ಲೋಟ ನೀರು ಹಾಕ್ಕೊತೀನಿ ನಾನೀಗ. ನೀರು ಬಿಸಿ ಹಾಕ್ಲಿಕ್ಕಿಟ್ಟೆ. ಅದಾದಮೇಲೆ ಮೊದಲನೇದಾಗಿ ಶುಂಠಿ ಹಾಕ್ಕೊಂಡೆ. ಶುಂಠಿ ಆದಮೇಲೆ ನಾನು ಲವಂಗ ಮತ್ತು ಚಕ್ಕೆ ಹಾಕ್ ಸಾರಿ ಲವಂಗ ಮತ್ತು ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಚಕ್ಕೆನೂ ಹಾಕ್ಕೊಳ್ಳಿ, ನಾನು ಚಕ್ಕೆ ಹಾಕಿಲ್ಲ. ಆಮೇಲೆ ಪುದೀನ ಸೊಪ್ಪು ಮತ್ತು ತುಳಸಿ ಎಲೆ ಹಾಕಿದ್ದೀನಿ. ನೋಡಿ, ಈಗ ಅಮೃತ ಬಳ್ಳಿ ಹಾಕಿದ್ದೀನಿ ಎರಡೆಲೆ. ತುಂಬ ಚೆನ್ನಾಗಿ ಕುದಿಬೇಕಿದು. ಆಮೇಲೆ ನೋಡಿ, ಇದು ಇದು ಟೀ ಸೊಪ್ಪು ಅಂತ ಹೇಳ್ತಾರೆ ಈ ನಾರ್ತವರು. ಇದನ್ನ ಇದ್ರ ಪರ್ಟಿಕ್ಯುಲರ್ ನೇಮ್ ನನಗೆ ಗೊತ್ತಿಲ್ಲ. ಇದನ್ನು ಪೀಸ್ ಮಾಡಿ ನಾನು ಹಾಕ್ಕೊಂಡಿದ್ದೀನಿ. ಎಷ್ಟು ಸ್ಮೆಲ್ ಬರುತ್ತೆ ಅಂದರೆ ಈ ಥರ ಇರುತ್ತೆ ನೋಡಿ. ಇದು ಗಿಡ ಫುಲ್ ಈ ರೀತಿ ಬೆಳ್ಕೊಂಡಿರುತ್ತೆ ದಟ್ಟವಾಗಿ. ಎರಡೆಲೆ ಕಿತ್ಕೊಂಡು ಬಂದು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಇದಕ್ಕೆ ದೊಡ್ಡ ಪತ್ರೆ ಇದ್ದರೂ ಹಾಕೋಬೋದು, ನನಗೆ ದೊಡ್ಡ ಪತ್ರೆ ಸಿಗಲಿಲ್ಲ, ಅದಕ್ಕೆ ಇಷ್ಟನ್ನು ಹಾಕಿದ್ದೀನಿ. ಅದಾದಮೇಲೆ ನಾನೀಗ ಒಂದು ಸ್ಪೂನು ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ಆಮೇಲೆ ಕುಟ್ಟಿರೋಂಥ ಜೀರಿಗೆ ಮೆಣಸು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿ ಕುದಿಬೇಕು ಅಂದರೆ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿಬೇಕು ನೋಡಿ, ಕುದಿಸ್ತೀನಿ. ನಿಜವಾಗ್ಲೂ ಇದು ಅಲರ್ಜಿ ಇದ್ದವ್ರಿಗೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನಾವು ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟ್ಸ್ ಆಗಲಿ ಇನ್ನೇಲರಾಗಲಿ ತೊಗೊಳೋದ್ಕಿಂತ ಈ ರೀತಿ ಮಾರ್ನಿಂಗು ಮತ್ತು ಸಂಜೆ ಇದನ್ನು ತೊಗೊಂಡ್ರೆ ನಿಜವಾಗ್ಲೂ ಯಾವ ವೀಸಿಂಗು ಇರಲ್ಲ, ಅಲರ್ಜಿನೂ ಇರಲ್ಲ. ಅಂದರೆ ಈ ಈ ಏಜಲ್ಲಿ ಸ್ವಲ್ಪ ನಾವು ಈ ಏಜಲ್ಲೇ ಟ್ಯಾಬ್ಲೆಟ್ಸ್ನ ತೊಗೋಬಾರ್ದು, ಈ ರೀತಿ ಕಷಾಯಗಳನ್ನ ತೊಗೊಂಡೇ ಕಂಟ್ರೋಲ್ ಮಾಡ್ಕೋಬೇಕು. ನನಗೆ ಬರೀ ಅಲರ್ಜಿ ಇದೆ, ಅದರಿಂದ ನಾನು ಈ ಈ ವಿಂಟರ್ ಸೀಸನಲ್ಲಿ ಡೈಲಿ ಇದನ್ನೇ ತೊಗೊತೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಲಾಸ್ಟಿಗೆ ಸ್ವಲ್ಪ ಇದು ಚೆನ್ನಾಗಿ ಕುದ್ದಾದಮೇಲೆ ನಾನು ಇದಕ್ಕೆ ಲೆಮನ್ ಜ್ಯೂಸನ್ನ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡ್ತೀನಿ ಫ್ರೆಂಡ್ಸ್ ನಾನು. ಅಂದರೆ ಬಿಸಿ ಬಿಸಿದೇ ಬೇಡ, ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಅದನ್ನು ನೀಟಾಗಿ ಒಂದು ಲೋಟಕ್ಕೆ ಸೋಸ್ಕೊಂಡೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ನೀಟಾಗಿ ಸೋಸಾದಮೇಲೆ ನೋಡಿ ಈ ರೀತಿ ಕಾಣುತ್ತೆ. ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗೂ ಕೂಡ ಇರುತ್ತೆ ಇದು. ಯಾವ ಕಹಿನೂ ಇರೋಲ್ಲ, ಏನೂ ಇರೋಲ್ಲ, ತುಂಬಾ ಚೆನ್ನಾಗಿರುತ್ತೆ. ಡೈ ಇದಕ್ಕೆ ದೊಡ್ಡ ಪತ್ರೆ ಒಂದು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಒಂದು ಟೈಮು, ಈವ್ನಿಂಗ್ ಒಂದು ಟೈಮ್ ಈ ರೀತಿ ಮಾಡ್ಕೊಳ್ಳಿ. ಶೀತ ಕೆಮ್ಮು ಇದ್ದರೂ ಕೂಡ ಕಡಿಮೆ ಆಗುತ್ತೆ, ಮತ್ತು ಅಲರ್ಜಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ತುಂಬ ಯೂಸ್ಫುಲ್ಲಾಗಿದೆ ಈ ಕಷಾಯ. ಮಾಡ್ಕೊಂಡು ಕುಡೀರಿ. ಏನೋ ಒಂಥರ ನಾವು ಮಾರ್ನಿಂಗ್ ಕುಡ್ ಕುಡಿದ ತಕ್ಷಣವೇ ಇದಾದಮೇಲೆ ನನಗೆ ಮೈಂಡ್ ಫ್ರೆಶ್ ಅನಿಸುತ್ತೆ, ಕೆಲಸ ಮಾಡೋಕ್ಕೆ ಏನೋ ಒಂಥರ ಎನರ್ಜಿ ಅನಿಸುತ್ತೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ಕಷಾಯ. Thank you for watching video friends.